ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಚಾದಿ.
ಬಲಿತೀರಿ
ನಮ್ಮ ಸಮೂ ನೋಡ್ರಿ ಎಲ್ಲರಿಗೂ ಹಾಯ್ ಹೇಳಕತ್ತ, ನಾ ಬಾಯಿ ಕಡ್ಬೇಕು ಅಂತ ಹೇಳಕತ್ತಿ
ಬೇಸಲ್ಲದೆ ಏನ್ ಬಲಿತೀವಿ
ನೋಡ್ರಿ. ನಮ್ಮ ಸಮೂ ಹಾಯ್ ಫ್ರೆಂಡ್ಸ್ ಎಲ್ಲರೂ ಏನು ಮಾಡಕತ್ತೀರಂತ್ರಿ? ಎಲ್ಲರೂ ಆರಾಮಿದ್ದೀರಿ?
ಎಲ್ಲರೂ ನಮ್ಮ
ನನ್ಗೆ ಆರಾಮಾಗ್ಯದ್ರಿ.
ನಂಗ ನಮ್ಮ ಮಗರಿ.
ನಮ್ಮ ಸಮೂಂದ ಕೈ ನೋಡ್ರಿ, ಇದ ಇಂಜೆಕ್ಷನ್ಗಳ ಚುಚ್ಚಿವ್ ನೋಡ್ರಿ, ಇವು ಎಷ್ಟು ತೌಲ್ ಚುಚ್ಚಾರಲ್ರಿ.
ನಮ್ಮ ತಂಗಿಗೂ ಹಂಗೆ ಆಗಾರ
ಹಾಂ, ನಿಮ್ಮ ತಂಗಿ ನಂಗೆ ಇಲ್ಲಿ ನೋಡ್ರಿ, ಇಲ್ಲಿ ಚುಚ್ಚಿರ್ರಿ, ಇಲ್ಲಿ ಚುಚ್ಚಿದ್ರು, ಇಲ್ಲಿ ಚುಚ್ಚಿದ್ರು.
ಉತ್ತಿ
ಅಂದ್ರೆ ಅವು ಇಂಜೆಕ್ಷನ್ಗಳ ಆ ಕಡೆ ಈ ಕಡೆ ಕೈ ಅಳ್ಳಾಡ್ಸನ ಇಂಜೆಕ್ಷನ್ ಹೋಗೋದು ಮತ್ತು ಬೇರೆ ಕಡೆ ಚುಚ್ಚಿದ್ರು. ಅದ್ರಾಗ ಇವ್ರಿಗೆ ನರನ ಜಲ್ದಿ ಸಿಕ್ಕಿರ್ಲಿಲ್ಲ ರೀ. ಸಮರ್ಥಗ್ನು ಅಷ್ಟ, ಸಮೃದ್ಧಿಗ್ನು ಅಷ್ಟೇ ರೀ. ಜ ಒಂದು ಒಂದು ಸರ್ತಿ ಇಂಜೆಕ್ಷನ್ ಅಂದ್ರೆ ಕೈಗೆ ಇಂಜೆಕ್ಷನ್ ಇಡ್ತಾರಲ್ರಿ, ಒಂದು ಸರ್ತಿ ಇಂಜೆಕ್ಷನ್ ಇಡ್ಬೇಕಂದ್ರೆ ಒಂದು ಮೂರ್ನಾಲ್ಕು ಕಡೆಗೆ ಚುಚ್ಚಿದಾಗ ಅವಾಗ ನರ ಸಿಗೋದ್ರಿ ಇವ್ರಿಗೆ. ಹಾಗಾಗಿ ನೋಡ್ರಿ ಇವೆಲ್ಲ ಇಂಜೆಕ್ಷನ್ ಚುಚ್ಚಿ ಗಾಯಗಳು ನೋಡ್ರಿ ಎಷ್ಟು ಕುಂತಾವ್ರಿಗೆ ಅಂತೇಳಿ. ಇಲ್ಲಿ ಎಲ್ಲ ಕಡೆಗೂ ಸಮ್ಮುಗಂತರ ಇಂಜೆಕ್ಷನ್ ಗಾಯಗಳು ಕೂತ್ಬಿಟ್ಟಾವ್ರಿ.
ನೀ ಮೀನ್ ತಕೊಂಡಿಲ್ಲಿರಿ.
ಇಂಜೆಕ್ಷನ್ ಇದ್ದಾಗ ಅಂದು
ಹ್ಮ್
ಮತ್ತು ಕೈ ಬೆನ್ನತ್ತಿತ್ತಲ್ಲ ನೋಡ್ರಿ.
ಹ್ಮ್
ಇಲ್ಲಿ ಈ ಕೈಗೂ ರೀ, ಈ ಕೈಗೂ ಇಂಜೆಕ್ಷನ್ ಹಾಕ್ಯಾರ. ಸಮೃದ್ಧಿಗೂ ಅಷ್ಟೇ, ಎರಡೂ ಕೈಗೆ ಇಂಜೆಕ್ಷನ್ಗಳು ಹಾಕ್ಯಾರ. ಭಾಳ ಜಲ್ದಿ ಇವ್ರಿಗೆ ಒಟ್ಟು ನರನ ಸಿಗ್ತಿರ್ಲಿಲ್ಲ ರೀ ಇಬ್ರಿಗೆ ಭೀ. ಆಕಿನೂ ಭಾಳ ಹೈರಾಣ ಅದ ನೋಡ್ರಿ ಇಂಜೆಕ್ಷನ್ಗಳು ಹಾಕ್ಬೇಕಾದ್ರೆ. ಇವನು ಭಾಳ ಹೈರಾಣ ಅದ. ಈಗ ಆರಾಮಾಗ್ಯದ. ಇನ್ನು ಸಾಲಿಗೆ ಕಳ್ಸಿಲ್ಲ ರೀ ನಾನು ಅವನಿಗೆ. ಆರಾಮಾದ್ರೆ ಭೀ ಇನ್ನೊಂದು ಎರಡು ದಿವ್ಸ ಬ್ಯಾಡ ಅಂತೇಳಿ ಅನ್ಕೊಂಡೆ. ಯಾಕಂದ್ರೆ ಈಗ ಇಷ್ಟೇ ಆರಾಮಾಗ್ಯದಲ್ರಿ, ಹಾಗಾಗಿ ನಮಗೆ ಕಳ್ಸಿಲ್ಲ ರೀ. ಸೋಮವಾರ್ಲಿಂದ ಕಳಿಸ್ಬೇಕಂತ ಅನ್ಕೊಂಡೀನಿ ರೀ ಸಾಲಿಗೆ. ಇಲ್ಲಪ್ಪ?
ಹ್ಮ್ ಮಮ್ಮಿ ದಾಲು ಹೋಗ.
ಹ್ಞೂ ಹಾಂ, ನಾಳೆಗೆ ಐತಾರದ, ಸೋಮವಾರ್ಲಿಂದ ಹೋಗತ್ತೀಗಂತ.
ಹ್ಮ್ ದಾಲು ತಾತಿಲಿ ಪೂಜಾ ಹೋಯ್ತವ.
ಈಗ ಚಾ ಅದು ಹ್ಞೂ ಚಾ ಅದು ಎಲ್ಲ ಕುಡಿಯೋದಾಗ್ಯದ್ರಿ. ಈಗ ಅಡುಗೆ ಅಂತಂದ್ರೆ ಅವ್ವ ಅವ್ರಿಗೆ ಪಲ್ಯ ಮಾಡ್ಯಾಳ್ರಿ ಅಡುಗೆ. ನಾನೀಗ ರೊಟ್ಟಿ ಮಾಡ್ತೀನಿ ರೀ ಒಂದಿಷ್ಟು. ಮತ್ತಿನ್ನ ಸಮೃದ್ಧಿಗೆ ಇಂಜೆಕ್ಷನ್ ಹಾಕ್ಸ್ಕೊಂಬರ್ಲಕ್ಕೆ ಹೋಗ್ಬೇಕ್ರಿ ಈಗ. ಹನ್ನೊಂದು ಗಂಟೆಗೆ ಹಂಗೆ ಡಾಕ್ಟ್ರು ಬರ್ತಾರೆ ರೀ, ಮತ್ತು ಹೋಗಬೇಕು. ಅದಕ್ಕೀಗ ಬಡ ಬಡ ಅಂತ ಒಂದು ನಾಲ್ಕು ರೊಟ್ಟಿ ಮಾಡಿ ತಗೋತೀನಿ. ಸಮೃದ್ಧಿಗೆ ಭೀ ಒಂದು ಸ್ವಲ್ಪ ಇಂಜೆಕ್ಷನ್ ಅದಲ್ರಿ ಕೈಗೆ, ಒಂದು ಸ್ವಲ್ಪ ಕೈ ಬಾಜು ಮಾಡಿ ಒಂದು ಸ್ವಲ್ಪ ನೀರು ಹಾಕಿನಿ ರೀ ಆಕಿಗೆ. ಯಾಕಂದ್ರೆ ನೀರು ಹಾಕ್ಲಾರ್ದ ಒಂದು ಹದಿನೈದು ದಿವ್ಸನ ಆಯ್ತು ರೀ ಆಕಿಗೆ. ಹಾಗಾಗಿ ನೀರು ಹಾಕೀನಿ ರೀ ಈಗ ಒಂದು ಸ್ವಲ್ಪ. ಅಂದ್ರೆ ತಲೆ ಮ್ಯಾಗದು ಏನೂ ಹಾಕಿಲ್ಲ ರೀ, ಒಂದು ಸ್ವಲ್ಪ ನೀರು ಹಾಕೀನಿ. ಕೈಯೆಲ್ಲ ಬಾಜು ಮಾಡಿ ಮಕ್ಕೊಂಡಾಡ್ರಿ ಆಕಿನೂ. ಈಗ ಬಡ ಬಡ ಅಂತ ರೊಟ್ಟಿ ಮಾಡಿ ತಕೋತೀನಿ ರೀ ನಾನು. ಈಗ ನೋಡ್ರಿ,
ತಂಗಿಗೆ ಸಂಭಾಗ ಮಂಡಿವಿರಿ.
ಹ್ಞೂ ರೀ, ಅವ್ರ ತಂಗಿಗೆ ಈಗ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರಿ. ಅದೇ ತೊಗೊಂಡು ಕುಂತ ನೋಡ್ರಿ ಕೈದಾಗ. ಜಮ್ಗಿಗೆ ಹೋಗಿ ಮತ್ತೆ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರಿ. ಹೌದಿಲ್ಲ ತೆಗಿ. ಆಕಿಗೆ ಇಂಜೆಕ್ಷನ್ ಅವಲ್ರಿ, ಮೂರು ದಿವ್ಸದ ಇಂಜೆಕ್ಷನ್ ಕೊಟ್ರಲ್ರಿ. ಈಗ ಯಜಮಾನ್ರು ಕರ್ಕೊಂಡು ಹೋದ್ರಿ ಗಾಡಿ ಮ್ಯಾಗ. ಸಮ್ಮುಗ ಸಮೃದ್ಧಿ ಇಬ್ರಿಗೆ ತೊಗೊಂಡು ಹೋದ್ರಿ, ಹೋಗಿ ಮಾಡಿಸ್ಕೊಂಬಂದಾರ. ಹಾಂ, ಈಗ ಊಟ ಮಾಡ್ಬೇಕ್ರಿ. ಅಡುಗೆ ಅಂತ ಆಗ್ಯದ್ರಿ. ಈಗ ರೊಟ್ಟಿ ಮಾಡೀನಿ, ಊಟ ಮಾಡ್ಬೇಕ್ರಿ ಈಗ. ನೋಡ್ರಿ ರೊಟ್ಟಿ ಮಾಡೀನಿ, ಇವೆರಡ ದಮ್ಮನ್ ರೊಟ್ಟಿ ಮಾಡೀನಿ ರೀ ಮ್ಯಾಗ. ಅವಾಗೊಂದು ನನಗೊಂದು ದಮ್ಮನ್ ರೊಟ್ಟಿ ಮಾಡ್ಕೊಂಡೀನಿ ರೀ ಲಾಸ್ಟಿಗೆ. ಇಲ್ಲಿ ನೋಡ್ರಿ ರೊಟ್ಟಿ ತಳನೂ ಇಲ್ಲಿ ಮಾಡೀನಿ. ಭಾಳಕ್ಕೆ ಅವ್ರಿಕಾಯಿ ಪಲ್ಯ ಮಾಡ್ಯಾಳ್ರಿ ನಮ್ಮವ್ವ ಇವತ್ತು. ಇಲ್ಲ ಒಣಗ್ಸ್ಯಾರ್ರಿ ಅವ್ರಿಕಾಯಿ.
ಹ್ಞೂ,
ಮೊದ್ಲು ಮಾರ್ಕೆಟ್ಲಿಂದ ತಂದು ಇಟ್ಟಿವಿ ಅವ್ರಿಕಾಯಿ. ನಾವು ದವಾಖಾನೆಗೆ ಇದ್ದೇವಲ್ರಿ, ಮಾರ್ಕೆಟ್ಲಿಂದ ಅಲ್ರಿ. ಇವು ಸಣ್ಣ ಕೊಟ್ಟಾರ, ಇವು ನಮ್ಮ ಸಣ್ಣಮ್ಮ ಕೊಟ್ಟಾಡ್ರಿ ದೊಡ್ಡೇನ ಅವ್ರಿಕಾಯಿ ಅಂತ್ರಿ.
ಸಣ್ಣ ದೊಡ್ಡನವ್ರಿಗೆ.
ಇವ ಒಣಗ್ಸಿಟ್ಟಿವ್ರಿ. ನಾವೇ ದವಾಖಾನೆಗೆ ಇದ್ದೆವು, ಯಾರು ಉಣಾರ ಅಂತೇಳಿ ಮಾಡಿರ್ಲಿಲ್ಲ ರೀ ಅವ್ವ. ಒಣಗ್ಸಿಟ್ಟಿವು ಚಂದತ್ನಾಗಿ. ಇವತ್ತು ಕುದಿಸಿ ಬಸ್ದು ಈಗ ಅವ್ರಿಕಾಯಿ ಪಲ್ಯ ನೋಡ್ರಿ. ಒಣಗ್ಸಿದ ಅವ್ರಿಕಾಯಿ ನೋಡ್ರಿ ಇಷ್ಟು ಚಂದಾಗ್ಯದ.
ತೋಟದ ಅವ್ರಿಕಾಯಿ ರೀ ಇವ, ಭಾಳ ಹಾಕಿದ್ದು.
ನೋಡು ಬೇಸ್ಗುರು
ನಮ್ಮ ಸಮೃದ್ಧಿ ಅಂತೂ ಇಂಜೆಕ್ಷನ್ ಮಾಡಿಸ್ಕೊಂಬಂದ ಕೂತಾಳ್ ನೋಡ್ರಿ ಇಲ್ಲಿ. ಇಲ್ಲಮ್ಮ, ಇನ್ನು ಇಂಜೆಕ್ಷನ್ ಅದ ರೀ, ಫುಲ್ ಮೆತ್ತಗಾಗಿ ಬಿಟ್ಟಾಳ್ರಿ ಆಕಿ ಅಂತ ನೋಡ್ರಿ. ನಮ್ಮ ಸಮೃದ್ಧಿ ಈಗ ಮಕ್ಕೊಂಡಿದ್ದಳು. ಇಲ್ಲಮ್ಮ, ಮಕ್ಕೊಂಡಿದ್ರಿ? ಆಯ್ತು ನಿದ್ದಿ. ಇವತ್ತ ಕಳಿ ಬಂದದ ನೋಡ್ರಿ ನಮ್ಮ ಸಮೃದ್ಧಿ ಮುಖದ ಮೇಲೆ. ಇಲ್ಲಮ್ಮ, ಇಲ್ಲ ನಿನ್ನೆ ನೋಡಿರಿ, ನಿನ್ನೆ ವಿಡಿಯೋಸ್ ಒಳಗೆ ಆಕಿ ಹೆಂಗೆ ಕಾಣಿಸ್ಕತ್ತಳು. ಇವತ್ತು ನೋಡ್ರಿ, ಇವತ್ತು ಒಂದು ಸ್ವಲ್ಪ ಮೊದ್ಲು ನಮ್ಮ ಸಮೃದ್ಧಿ ಅನ್ನಂಗೆ ಅನ್ಸ್ಲಿಕತ್ತಾಳ್ರಿ. ದವಾಖಾನೆ ಇರ್ಬೇಕಾದ್ರೆ ಈಕಿ ನಮ್ಮ ಸಮೃದ್ಧಿನೇ ಅಲ್ಲೇನೋ ಅಂತ ಅನಿಸ್ಲಿಬೇಕ್ರಿ, ಹಂಗೆ ಕಾಣಿಸ್ಲಿಕತ್ತಿಳು. ಇವತ್ತು ಕಳಿ ಬಂದದ ನೋಡ್ರಿ ಆಕಿನ ಮುಖಕ್ಕೆ. ಸಮೂನು ಮಕ್ಕೊಂಡನ, ಯಾಕಂದ್ರೆ ಬಿಸಿಲಲ್ರಿ, ಅವನೇನು ಮಕ್ಕೋಸಿನಿ, ಸುಮ್ಮನೆ ಬಿಸಿಲು ಆ ಕಡೆ ಈ ಕಡೆ ತಿರುಗ್ತಾನಂತೇಳಿ ಮಕ್ಕೋಸ್ಬಿಟ್ಟಿನಿ, ಮಕ್ಕೊಂಡನ. ಬಾಮ, ಬಾರೆ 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 ಬಾರೆ. ಇಂಜೆಕ್ಷನ್ ಅದ ಕೈಯಾಗ, ಸೀದಾ ಸೂಜಿದ ಕೈದಾಗ ಈ ಕಡೆ ಬಾ. ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನಕ್ಕೆ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಇಲ್ಲಿ ನೋಡ್ರಿ, ನಮ್ಮ ಸಮೂಹ ಏನೋ ಹೇಳಕತ್ತಾನ್ರಿ.
ಪಪ್ಪಾರಿ
ಏನು ನನ್ರಿ ನೀ ಪಪ್ಪ ರೀ? ಹಾಂ, ಅದು ಆಡೋದು ಅನ್ನೋದು ಸೈಕಲಿಂಗ್ ಮಾಡೋದ.
ಸೈಕಲ್ ಬಾರಲ್
ಹ್ಞೂ, ಅದು ಟ್ಯಾಕ್ಟ್ರ ಪಂಚರ್ ಅದಾದ್ರೆ ಹವಾಕ ತೊಗೊಂಬಂದಾರ್ರಿ, ಅದು ತೊಗೊಂಡು ಆಟ ಆಡ್ಲಿಕತ್ತಾನ್ರಿ ನಮ್ಮ ಸಮೂಹ ಅಂತ್ರಿ ಇವತ್ತು.
ನಾ ಸೈಕಲ್ ಕರಬ ಬಾರಲ್ ನಾ ಸೈಕಲ್ ಕರಬ ತಿಂದ್ರೆ
ಹ್ಞೂ ಹ್ಞೂ
ಬಾರಲ್.
<laughs> ಹಂಗೆ ಮಾಡ್ತಾನ ನೋಡ್ರಿ.
ಹ್ಮ್
ಅವ್ನ ಸೈಕಲ ತೊಗೊಂಬರ್ತಾನಂತ್ರಿ ಈಗ. ಅವ್ನ ಸೈಕಲ್ ಖರಾಬ್ ಏನ್ರಿ ಆದ್ರ ಹಂಗೆ ಮಾಡ್ತಾನಂತ್ರಿ ಅವ್. ಹಂಗೆ ಮಾಡಿದ್ರ ಚಲೋ ಆತದ ಸೈಕಲ.
ನಾ ಸಬ್ಬ ಸೈಕಲ್ ಕೊಡ್ತೀನ.
ನೀ ಸಮೃದ್ಧಿ ಸೈಕಲ್ದಾಗ ಕೊಡ್ತಿ, ನಾ ಸಮೃದ್ಧಿಗೆ ಬಿ ಸೈಕಲ್ ಇಲ್ಲ, ನಿನಗೆ ಬಿ ಸೈಕಲ್ ಇಲ್ಲ.
ಹ್ಮ್
ಅವ ಸೈಕಲ್ ಕೊಡ್ಲಿ ಇವತ್ತು ತೊಂಬರಮ್ಮ, ಹೋಗಿ ಸೈಕಲ್ ತೊಂಬರಮ್ಮ.
ಹ್ಮ್
ಹ್ಞೂ ಅಂತ ರೊಕ್ಕ ಯಾರು ಕೊಡ್ತಾರೆ?
ಅಕ್ಕ ಪಪ್ಪ
ಪಾಪ ಎಲ್ಲಿ ಕೊಡ್ಬೇಕು ಪಾಪ? ಪಾಪ ಮೇಲೆ ರೊಕ್ಕನೇ ಇಲ್ಲಿ, ಎಲ್ಲ ಖಾಲಿ ಈಗ. ನೋಡ್ರಿ ಹೆಂಗೆ ಹೊಡಿತಾನೆ ಅವ್ನಿಗೆ. ಸೈಕಲ್ ಬೇಕು ಸೈಕಲ್ ಬೇಕಂತ ಹಚ್ಚೇನ್ರಿ ಒಂದೇ ಸಮನ. ತರ್ಬೇಕಂತಂದ್ರೆ ತರದೇ ಆಗಲ್ಲಾಗ್ಯದ್ರಿ ಸೈಕಲ್. ಯಾಕಂದ್ರೆ ಒಂದು ತಿಂಗಳು ಹಿಡ್ದ ನಮ್ಗಂತೂ ಇವೇ ಹತ್ತೇವಲ್ರಿ ದವಾಖಾನೆ. ಹಾಗಾಗಿ ಏನು ಸೈಕಲ್ನ ತರೋದಾಗಿಲ್ಲ, ಏನೂ ತರೋದಾಗಿಲ್ಲ. ಎಲ್ಲಪ್ಪ ಅವ್ರು ಸೈಕಲ್ ಬೇಡ್ಲಕತ್ತಾರ. ನಾ ಸಮೂ ಮತ್ತು ಸಮೃದ್ಧಿಗೂ ಏನು ಒಂದು ಸೈಕಲ್ನ ತೊಗೊಂಬಂದಿಲ್ಲ ರೀ. ಅದು ವಾಕರ್ ತರ್ಬೇಕಂತ ಅನ್ಕೊಂಡೇವು, ಅದನ್ನೂ ತರೋದಾಗಿಲ್ಲ. ಹಾಗಾಗಿ ತರ್ಬೇಕು, ವಾಕರ್ ಬೇಕು.
ಮಗ ಹಾಕಬೇಕು. ಹ್ಮ್
ನಿನ್ನ ಸಣ್ಣ ಪಾಪ ಇದ್ದೇನೆ ವಾಕರ್ನಾಗ ಆಡ್ಲಕ್ಕ.
ಹ್ಞೂ ಹಾಕ ಹಾಕ
ಹಾಯ್ ಮಾ ಹಾಡು ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಮಾಡು, ಹಾಯ್.
ಮಮ್ಮಿ
ಫ್ರೆಂಡ್ಸ್, ಈಗ ನೋಡ್ರಿ ಟೈಮ್ ಅಂತೂ ಮಧ್ಯಾಹ್ನ ಆಗ್ಯದಲ್ರಿ. ನಾನು ನಿನ್ನೆ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ.
ಮಮ್ಮಿ ಹಾಯ್ ಎಲ್ಲರೂ ಯಾರು ಮಾಡ್ಲಿತ್ತೀರಿ?
ನಿನ್ನೆ ಲಾಗ್ ಅಂತ್ರ ಸ್ಟಾರ್ಟ್ ಮಾಡಿದ್ರಿ. ಹ್ಞೂ ರೀ, ನಿನ್ನೆ ಲಾಗ್ ಅಂತ್ರ ಸ್ಟಾರ್ಟ್ ಮಾಡಿದ್ರಿ, ಅಲ್ಲಿಗೆ ಸ್ಟಾಪ್ ಮಾಡ್ದೆ. ಮಾಡ್ಬೇಕಂತ ಅನ್ಕೊಂಡ್ರೆ ಮಾಡೋದ ಅಲ್ಲಿಲ್ಲ ರೀ ಕೆಲಸದಾಗ.
ಬರೀ ನಮ್ಮ ಪಾಪ ಕಿಂಬರತನ್
ಅದಕ್ಕೆ ಅದೇ ಲಾಗ್ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ಲಿಕತ್ತೀನಿ ರೀ ನಾನು. ಏನಪ್ಪ ಅಂತಂದ್ರಿ, ನಾವು ದವಾಖಾನೆಗೆ ಇದ್ದೀವಿ ವಿಷಯ ಅಂತ ಎಲ್ಲರಿಗೂ ಗೊತ್ತದ್ರಿ.
ಪಾಪ
ಒಂದು ತಂಗ್ ತಿಂಗಳಿಂತ ನಾವು ದವಾಖಾನೆಗೆ ಇರೋದಾಗಿತ್ತು ರೀ. ಅಂದ್ರೆ ಎಲ್ಲ ವಿಷಯನ ನಮ್ಮ ಮನೆ ವಿಡಿಯೋಸ್ನೊಳಗನ ಹೇಳ್ಕೊಂಡಿನಲ್ರಿ.
ಬಾಡಿ ಅದಕ್ಕೂ ಉರಿರಿ ಕುಡು ಉರಿರಿ ಕುಡೀರಿ.
ಅದಕ್ಕೀಗ ನಮ್ಗೆ ಅಂದ್ರೆ ಈಗ ದವಾಖಾನೆ ಅಂತಂದ್ಮೇಲೆ ಸುಮ್ಮನೆ ಅಲ್ರಿ.
ಅದು ಗೊತ್ತದ ಎಲ್ಲರಿಗೂ, ನೀ ಇಲ್ಲೇ ಇಡುವಪ್ಪ. ದವಾಖಾನೆ ಅಂತಂದ್ರೆ ಅಂತೂ ಸುಮ್ಮನೆ ಅಲ್ಲಲ್ರಿ. ಹಾಗಾಗಿ ದವಾಖಾನಿಗೆ ಖರ್ಚು ಎಷ್ಟು ಹೋಗತ್ತದ ಅಂತ ಗೊತ್ತಾಗಂಗಿಲ್ಲ.
ಅದು ಮಾಡಿ ಕುಡಿ ಹೊಡೀರಿ ಕುಡೀರಿ ಕುಡಿ ಹೊಡೀರಿ.
ಅಂದ್ರೆ ಈಗ ಏನಾರೇ ಒಂದು ಸಾಮಾನು ತರ್ಬೇಕಂದ್ರೆ ಇಷ್ಟಿದ್ರೆ ಇದ್ರೊಳಗೆ ತೊಗೊಂಬರ್ಬೋದು ಅಂತ ಅನ್ಕೋಬೋದು ರೀ. ಆದ್ರೆ ದವಾಖಾನಿಗೆ ಹೋದ್ರೆ ಹಂಗಲ್ಲ ರೀ, ಅದಕ್ಕೆ ಎಷ್ಟು ರೊಕ್ಕ ಹೋತಾವ ಅಂತ ಗೊತ್ತಾಗಂಗಿಲ್ಲ. ಅಂದ್ರೆ ದವಾಖಾನಿಗೆ ಹೋದ್ಮೇಲೆ ವಾಪಸ್ ಬರೋ ತನಕ ಎಷ್ಟು ರೊಕ್ಕ ಹೋತಾವ ಅಂತ ಯಾರಿಗೂ ಗೊತ್ತಾಗಂಗಿಲ್ಲ, ನನಗೆ ಅಂತಲ್ಲ ಯಾರಿಗೂ ಗೊತ್ತಾಗಂಗಿಲ್ಲ.
ನಿಂಗೆ ಅಕ್ಕ ಬಾಳ ಬರ್ತಾವ, ನಿಂಗೆ ಅಕ್ಕ ಬಾಳ ಬರ್ತಾವ.
ಹಾಗಾಗಿ ಹ್ಞೂ ನಂಗೆ ಮಾಡಕ್ಕೆ ಬರ್ತಾವ.
ಹ್ಞೂ
ಹಾಗಾಗಿ ನಮ್ಗೆ ಆ ದವಾಖಾನಿಗೆ ಇರ್ಬೇಕಾದ್ರೆ ರೊಕ್ಕದ ಸಹಾಯ ಯಾರು ಮಾಡಿದ್ರು, ರೊಕ್ಕದ ಸಹಾಯ ಹೆಂಗಾಯಿತು ಪ್ರತಿಯೊಂದನ್ನು ನಿಮ್ಮ ಜೊತೆ ಇವತ್ತಿನ ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೊಳತ್ತೀನಿ ರೀ ನಾನು.
ನಮ್ದು ಬಿಸಿತಾರೆ, ನಮ್ದು ಬಿಸಿಲು ಈಗ.
ರೊಕ್ಕ ಹೊಂದ್ಸೋದು ಅಷ್ಟೊಂದು ಸುಲಭದ ಮಾತಲ್ಲ ರೀ ಇಂಥ ಟೈಮ್ನ್ಯಾಗ. ಅಂಥ ಪರಿಸ್ಥಿತಿ ಒಳಗೆ ನಮ್ಗೆ ಯಾರು ರೊಕ್ಕದ ಸಹಾಯ ಮಾಡಿದ್ರು. ಮತ್ತು ಇಬ್ರದ್ದು ಒಂದೇ ಸ ಒಂದೇ ತಿಂಗಳೊಳಗೆ ಮೂರು ಮೂರು ಸರ್ತಿ ಅಡ್ಮಿಟ್ ಮಾಡ್ಬೇಕಾದ್ರೆ ರೊಕ್ಕ ಅಂತೂ ಕಡಿಮೆ ಅಂತೂ ಹೋಗಿರಂಗಿಲ್ಲ ರೀ.
ಮಮ್ಮಿ ಪಪ್ಪ ಪತ್ತ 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 ಮಮ್ಮಿ ಪಪ್ಪ ನೋಡು ಪತ್ತ ಪತ್ತ ಪತ್ತ.
ಅಂಥ ಸಮಯದೊಳಗೆ ನಾವು ಏನು ಮಾಡಿದ್ವಿ, ಹ್ಞೂ ಅಂಥ ಸಮಯದೊಳಗೆ ನಾವು ಏನು ಮಾಡಿದ್ವಿ, ಎಷ್ಟು ಕಷ್ಟಪಟ್ವಿ, ರೊಕ್ಕದ ಸಲುವಾಗಿ ಯಜಮಾನ್ರು ಏನೇನೆಲ್ಲ ಕಷ್ಟಪಟ್ಟರು ಪ್ರತಿಯೊಂದನ್ನು ಇವತ್ತಿನ ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೊಳತ್ತೀನಿ ರೀ. ನಮ್ಗೆ ನಾವು ದವಾಖಾನ್ಯಾಗ ಇರ್ಬೇಕಾದ್ರೆ ರೊಕ್ಕದ ಸಹಾಯ ಯಾರು ಮಾಡಿದ್ರು ಅಂತ ನಾನು ಇವಾಗ ಹೇಳ್ತೀನಿ ರೀ. ನಾವು ತಮ್ಮಗ ಮೊದಲನೇ ಸರ್ತಿ ಅಡ್ಮಿಟ್ ಮಾಡಿರ್ಬೇಕಾದ್ರೆ ಯಜಮಾನ್ರು ಅಂದ್ರೆ ಈಗ ಟ್ಯಾಕ್ಟ್ರಕ್ಕೆ ಅದಕ್ಕೆ ಇದಕ್ಕೆ ಹೋಗ್ತಿರ್ತಾರಲ್ಲ ರೀ, ಅಲ್ಲಿ ಅದ್ರದ್ದು ರೊಕ್ಕ ಅದು ಇದು ತಂದು ಹಾಕಿ ತೋರಿಸ್ದೇವ್ರಿ ನಾವು ಅವ್ನಿಗೆ ಪ ಮೊದಲನೇ ಸರ್ತಿ ಅಡ್ಮಿಟ್ ಮಾಡಿರ್ಬೇಕಾದ್ರೆ. ಅಂದ್ರೆ ಟ್ಯಾಕ್ಟ್ರಿಗೆ ಹೊರಗೆ ಹೊಲಗಳಿಗೆ ಕಿರಾಯಿ ಅದು ಹೋಗ್ತಾವಲ್ಲ ರೀ, ಅದ್ರಲಿಂದ ತೊಗೊಂಬಂದು ಹಾಕಿ ತೋರ್ಸ್ಕೊಂಬಂದೇವ್ರಿ. ಏ ಅಪ್ಪು ಸಪ್ಪಳ ಮಾಡಬೇಡ, ಸಪ್ಪಳ ಮಾಡೋದ್ರಿಂದ ನಾ ಕರ್ಕೊಂಡು ಹೋಗಲ್ಲ ನೋಡಿ.
ಕಾಕಣ
ತೋರ್ಸ್ಕೊಂಬಂದೇವ್ರಿ. ಮತ್ತು ಎರಡನೇ ಸರ್ತಿ ಅಡ್ಮಿಟ್ ಮಾಡಿದೆವು ತಮ್ಮಗ. ಅವಾಗ ಮತ್ತು ಯಜಮಾನ್ರು ಬೇರೆ ಕಡೆಗೆ ಸಾಲ ಎಲ್ಲ ತಗೊಂಬಂದ್ರು ರೀ. ಸಾಲ ತೆಗ್ದು ತೋರ್ಸ್ಕೊಂಬಂದೇವ್ರಿ ಸಮ್ಮಗ ಎರಡನೇ ಸರ್ತಿನೂ ಸಾಲ ಮಾಡಿದ್ರಿ. ಮತ್ತು ಈಗ ಅರ್ಜೆಂಟ್ ಅರ್ಜೆಂಟಾಗಿ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಮೂವತ್ತು ಸಾವಿರ ಬೇಕಂತಂದ್ರೆ ಎಲ್ಲಿಂದ ಇರ್ತಾವೆ ಹೇಳ್ರಿ ನಮ್ಮಂಥವ್ರ ಬಲ್ಯಾಕ. ಹಾಗಾಗಿ ಮತ್ತು ಯಜಮಾನ್ರು ಹೊರಗೆ ಸಾಲನ ತಗೊಂಬಂದ್ರಿ. ಸಾಲ ತಗೊಂಬಂದು ತೋರ್ಸ್ಕೊಂಬಂದೇವಿ, ಆರಾಮಾಯ್ತು ರೀ ನಮ್ಗೆ, ಸಾಕ್ರಿ. ರೊಕ್ಕ ಎಷ್ಟು ಹೋದರೂ ಪರವಾಗಿಲ್ಲ, ಮಕ್ಳಿಗೆ ಆರಾಮಾಗ್ಬೇಕು ರೀ ಮೊದ್ಲು. ನಾವು ದುಡಿಯೋದ ಮಕ್ಳ ಸಲುವಾಗಿ ಅಲ್ರಿ. ಹಾಗಾಗಿ ರೊಕ್ಕ ಎಷ್ಟೇ ಹೋದರೂ ಪರವಾಗಿಲ್ಲ, ಮಕ್ಳಿಗೆ ಆರಾಮಾದ್ರೆ ಸಾಕ್ರಿ. ಅದಾದ್ಮೇಲೆ ಸಮೃದ್ಧಿಗೆ ರೀ ಮರು ದಿವ್ಸನ ನಾವು ಮತ್ತೆ ಇಲ್ಲಿ ತೆಗಿಯಪ್ಪ ಇಲ್ಲಿ ಕುಂದ್ರು.
ನಮ್ಮ ಸಂಬಂಧಿಕರಿ.
ಸಮೃದ್ಧಿಗೆ ಅಡ್ಮಿಟ್ ಮಾಡಿರ್ಬೇಕಾದ್ರನ ನನಗೆ ಭಾಳಷ್ಟು ನಮ್ಗೆ ಸಮೃದ್ಧಿಗೆ ಅಡ್ಮಿಟ್ ಮಾಡಿರ್ಬೇಕಾದ್ರೆ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗಿ ಮಾಡಿರೋ ಅಂಥವ್ರು ಹೆಸರನ್ನ ನಾನು ಇವತ್ತು ಹೇಳ್ಕೊಳತ್ತೀನಿ ರೀ. ಅಂದ್ರೆ ನಮ್ಗೆ ಕಷ್ಟ ಸಮಯಕ್ಕೆ ಸಹಾಯ ಆಗಿರೋ ಅಂಥದ್ದು ರೀ. ಅಂಥ ಪರಿಸ್ಥಿತಿ ಒಳಗೆ ನಮ್ಮ ಕೈ ಹಿಡ್ದಿರೋದ ಯಾರು ಅಂತ ಅಂದ್ರೆ, ಏ ಸಮೃದ್ಧಿ ಈ ಕಡೆ ಬಾಮ್ಮ, ಬಾ ಇಲ್ಲಿ ಬಾ, ಬೀಳ್ತಾವ ಮ್ಯಾಲವು ಬೀಳ್ತಾವ. ಸಮೃದ್ಧಿ ಅಂತ ಆಟ ಆಡ್ಲಿಕ್ಕೆ ಅಲ್ಲಿ ಕೂತಿ ಕಾಣಿಸ್ ಕಾಣಿಸ್ದಳು ಏನಿಲ್ಲೋ ರೀ. ಓಪ ಹೋಗಲೇ ನೀ ಯಾವ ಮಾಡಕತ್ತಿ ಹೊಡ್ದಾಳಕಿ. ಹ್ಮ್ ಅಂತ ನಮ್ಮ ಕಷ್ಟದ ಸಮಯದೊಳಗೆ ಸಹಾಯ ಮಾಡಿರೋದು ಯಾರಪ್ಪ ಅಂದ್ರೆ ಬೇರೆ ಯಾರು ಅಲ್ರಿ, ನೀವು ಫ್ರೆಂಡ್ಸ ನಮ್ಮ YouTube ಕುಟುಂಬನ ಸಹಾಯ ಮಾಡಿರೋದಂತಾನೆ ಹೇಳ್ಬೋದು ರೀ. ಯಾಕಂತಂದ್ರೆ ಎರಡನೇ ಸರ್ತಿ ಎರಡು ಸರ್ತಿ ಸಮೂಹ ಅಡ್ಮಿಟ್ ಮಾಡಿದಾಗಂತೂ ಎಲ್ಲದಕ್ಕೂ ಯಜಮಾನ್ರು ಹೊಂದಿಸಿ ತಂದು ಕೊಟ್ಟಿದ್ರು ರೀ ಎಲ್ಲದಕ್ಕೂ ರೊಕ್ಕ ಅವರನ್ನು. ಮತ್ತು ಸಮೃದ್ಧಿಗೂ ಸಮೃದ್ಧಿಗೂ ಎಲ್ಲ ಹೊಂದ್ ರೊಕ್ಕಗಳ ಹೊಂದಿಸಿ ತೊಗೊಂಬಂದು ಕೊಡ್ತಿದ್ರು ಅವ್ರು. ನಾನು ದವಾಖಾನೆಗೆ ಇದ್ದೀವಿ ರೀ ನೋಡ್ಕೊಳಕ್ಕೆ, ಮತ್ತು ರೊಕ್ಕ ಕಂಬಿದ್ರೆ ಮಾಡಿದ್ರೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅಂದ್ರೆ ಒಂದು ರೊಕ್ಕಗಳು ಹೊಂದಿಸ್ಕೊಂಬಂದು ಕೊಟ್ಟು ಹೋಗೋರು ಅವ್ರು. ದವಾಖಾನಿಗೆ ಬಂದು ಕೊಟ್ಟು ಹೋಗೋರು ಯಜಮಾನ್ರು. ನಾನು ನಮ್ಮ ಚಿಕ್ಕಮ್ಮ ನೋಡ್ಕೊಳ್ಳೋರು ಮಕ್ಳಿಗೆ. ನನ್ನ YouTube ಕುಟುಂಬದ್ಲಿಂತ ನನಗೆ ಭಾಳ ಅಂದ್ರೆ ಭಾಳ ಸಹಾಯ ಆಗಿದ್ದು ಐತ್ರಿ ನನಗೆ. ಯಾಕಂತಂದ್ರೆ ನಂದು YouTube ಪೇಮೆಂಟ್ ಬರೋದಿತ್ತಲ್ಲ ರೀ, ಆ YouTube ಪೇಮೆಂಟ ಕರೆಕ್ಟಾಗಿ ನಾವು ಅಡ್ಮಿಟ್ ಇರ್ಬೇಕಾದ್ರೆ ಕರೆಕ್ಟಾಗಿ ನಾವು ಅಡ್ಮಿಟ್ ಇರ್ಬೇಕಾದ್ರೆ YouTube ಪೇಮೆಂಟ್ ಬಂತು ರೀ ಫ್ರೆಂಡ್ಸ. ನಮಗಂತೂ ಅದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಯಾಕಂತಂದ್ರೆ ನಮ್ಮ ಅಂಥ ಕಷ್ಟ ಸಮಯದೊಳಗೆ ಕೈ ಹಿಡಿದಿದ್ದ ನೀವು ಅಂತಾನೆ ಹೇಳ್ಬೋದು ರೀ ಫ್ರೆಂಡ್ಸ್. ಯಾಕಂದ್ರೆ ನೀವು ನನಗೆ ಸಪೋರ್ಟ್ ಮಾಡಿ ಒಂದು ನಮ್ದು ಒಂದು ವಿಡಿಯೋಸ್ ನೋಡಿ ಲೈಕ್ ಮಾಡಿ ಸಪೋರ್ಟ್ ಮಾಡಿರೋದ್ರಲಿಂತನ ನನಗೆ ಅಂಥ ಒಂದು ಕಷ್ಟ ಸಮಯದೊಳಗೆ ರೊಕ್ಕ ಬರೋದಕ್ಕೆ ಸಾಧ್ಯ ಐತ್ರಿ. ಇದೇ ನನ್ನ ಕಷ್ಟ ಸಮಯಕ್ಕೆ ಸಹಾಯ ಮಾಡಿದ್ದ ನೀವು ಅಂತಾನೆ ಹೇಳ್ಕೊಬೇಕಲ್ರಿ ನಾನು. ಹಾಗಾಗಿ ನನ್ನ ಕಷ್ಟ ಸಮಯಕ್ಕೆ ಕೈ ಹಿಡಿದಿರೋದ ನಮ್ಮ YouTube family friends. YouTube channel ಕಡೆಲಿಂತನ ನಮ್ಗೆ ಕಷ್ಟ ಸಮಯಕ್ಕೆ ಸಹಾಯ ಆಗಿರೋದು ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂತ ಅಂಥ ಕಷ್ಟ ಸಮಯದೊಳಗೆ ನಮ್ಗೆ YouTube ಕಡೆಲಿಂತ ದುಡ್ಡು ಬರೋದಕ್ಕೆ ಸಾಧ್ಯ ಐತ್ರಿ. ಅದರ್ಲಿಂತ ನಾವು ದವಾಖಾನಿಲಿಂತ ತೋರಿಸ್ಕೊಂಡು ವಾಪಸ್ ಬಂದೇವ್ರಿ. ಇಷ್ಟ ರೀ ಫ್ರೆಂಡ್ಸ, ನೀವು ನೀವೆಲ್ಲರೂ ಸಪೋರ್ಟ್ ಮಾಡಿರೋದ್ರಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು. ಮತ್ತು ಇದು ಅಯ್ಯೋ ಇದೇ ರೀತಿ ಏ ಸೀದಾ ಕೊಡು,
ಪಾಪ ಒಳ್ಳೆತನ.
ಸೀದಾ ಕೊಣಿ. ಇದೇ ರೀತಿ ಪಪ್ಪ ಇಲ್ಲಿ ಹುಡ್ಲಿಕ್ಕತ್ತಾನ ಅದು ಮತ್ತೆ ತೊಣ್ಕಿ ತಿರುಗಾಡ್ಲಕತ್ತದಲ್ಲಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದದಿಂತನ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ಸಮ.